Hi hello ನಮಸ್ಕಾರ, welcome back to Chatter Box channel. ನಾನಿವತ್ತು ಮಲ್ಲೇಶ್ವರ ಫ್ಲವರ್ ಮಾರ್ಕೆಟ್ ಆಪೋಸಿಟ್ ಇದ್ದೀನಿ. ಇಲ್ಲಿ ನೋಡಿ, ಗಾರ್ಡ್ ಇಕೋಜ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಶಾಪಿಗೆ ಬಂದಿದ್ದೇನೆ. ನೀವೆಲ್ಲರೂ ನೋಡಿರ್ಬೋದು ಅಥವಾ ನೋಡಿದವರಿಗೆ ನಾನು ಇದನ್ನು ಹೇಳ್ತೀನಿ. ಮಲ್ಲೇಶ್ವರ ಮುಖ್ಯ ರಸ್ತೆ, ಸಂಪಿಗೆ ರೋಡ್, ಇಲ್ಲಿರೋದು ಈ ಒಂದು ಶಾಪ್. ಹಸಿರು ಲೋಕವನ್ನೇ ನಮ್ಮ ಕಣ್ಮುಂದೆ ತೆರೆದಿಡುತ್ತೆ. ಇಲ್ಲಿ ವೆರೈಟಿ ವೆರೈಟಿ ಹಸಿರು ಗಿಡಗಳು, ಮನೆಯ ಒಳಗಡೆ ಬೆಳೆಸುವಂಥದ್ದು, ಮನೆಯ ಹೊರಗಡೆ ಬೆಳೆಸುವಂಥದ್ದು, ಎಲ್ಲ ಥರದ ಗಿಡಗಳು ಇಲ್ಲಿ ನಿಮಗೆ ಸಿಗ್ಬೋದು. ಆಮೇಲೆ ಮನಿ ಪ್ಲ್ಯಾಂಟ್ ಆಗಿರ್ಬೋದು ಅಥವಾ ಬ್ಯಾಂಬೂ ಅಥವಾ ಏನೇ ಒಂದು ಅಲಂಕಾರಿಕ ಸಸ್ಯಗಳು ಎಲ್ಲ ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು. ನೋಡೋಕ್ಕೆ ಕೂಡ ತುಂಬ ಸುಂದರವಾಗಿದೆ, ಅಚ್ಚುಕಟ್ಟಾಗಿ ಜೋಡಿಸಿದ್ದಾರೆ. ಇಲ್ಲೇ ನಿಮಗೆ ರಸಗೊಬ್ಬರ ಸಿಗುತ್ತೆ. ಅಂದರೆ ಆ ಗಿಡಗಳಿಗೆ, ಪ್ಲ್ಯಾಂಟ್ಗಳಿಗೆ ಏನೆಲ್ಲ ಹಾಕಬೇಕು ಆ ಗೊಬ್ಬರಗಳು ಸಿಗುತ್ತೆ. ಯಾವ ಸೈಜಲ್ಲಿ ನಿಮಗೆ ಯಾವ ಥರದ್ದು ಬೇಕು ಪ್ಲ್ಯಾಂಟ್, ಯಾವ ಥರ ಅದನ್ನು ಹೇಗೆ ಬೆಳೆಸಬೇಕು ಅಥವಾ ಎಲ್ಲ ಮಾಹಿತಿಗಳನ್ನು ಕೂಡ ಇವರು ಕೊಡ್ತಾರೆ ನಿಮಗೆ. ನೋಡಿ ಎಷ್ಟು ಚೆಂದ ಆಗಿದೆ ಗಿಡಗಳೆಲ್ಲ, ಎಷ್ಟು ಚೆನ್ನಾಗಿದೆ. ನಿಮಗೆ ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ ಈ ಗಿಡಗಳು. ಒಂದ್ಸರಿ ಮಲ್ಲೇಶ್ವರಕ್ಕೆ ಬಂದರೆ ಒಂದ್ಸರಿ ಈ ಶಾಪಿಗೆ ವಿಸಿಟ್ ಮಾಡಿ ನೋಡಿ. ನಿಮಗೆ ಮನೆಗೆ ಬೇಕಾಗಿರುವಂಥ ವೆರೈಟಿ ವೆರೈಟಿ ಗಿಡಗಳು ಎಲ್ಲವೂ ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು. ಅಲ್ಲಿ ಹೋಗಿ ಒಂದು ಸರಿ ಒಂದು ಸುತ್ತ ಹಾಕಿ ಬಂದಾಗ ಮನಸ್ಸಿಗೆ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಜನರು ನೇಚರನ್ನು ಇಷ್ಟಪಡ್ತಾರೆ. ಒಂಥರ ಸಣ್ಣ ನೇಚರ್ ವರ್ಲ್ಡಿಗೆ ಹೋದಂಗೆ. ಗಾರ್ಡ್ ಇಕೋಜ್ ಅಂತೇಳಿ ಮಲ್ಲೇಶ್ವರ ಮುಖ್ಯ ರಸ್ತೆಯ, ಅಂದರೆ ಸಂಪಿಗೆ ರಸ್ತೆ, ಸಂಪಿಗೆ ರೋಡ್ ಸೈಡ್ ಇದೆ, ಫ್ಲವರ್ ಮಾರ್ಕೆಟ್ ಆಪೋಸಿಟ್ ಇದೆ. ಬಾಯ್ ಬಾಯ್.